ನಮಸ್ಕಾರ ಎಲ್ಲರಿಗೂ, welcome back to my vlogs. ನಾವು ದೋಸೆ ಮಾಡಿದಾದಮೇಲೆ, ಇಡ್ಲಿ ಮಾಡಿದಾದಮೇಲೆ ಒಂಚೂರಾದರೂ ಈ ರೀತಿ ಬಟ್ಲಲ್ಲಿ ಹಿಟ್ಟು ಮಿಕ್ಕೇ ಇರುತ್ತೆ. ಹಿಟ್ಟನ್ನು ಹಾಗೆ ನಾವು ಸಿಂಕಲ್ಲಿ ಹಾಕಿ ವಾಶ್ ಮಾಡಿ ಬಿಸಾಡೋ ಬದಲು ಇದಕ್ಕೆ ನಾವು ಒಂದು ಚಂಬು ಅಥವಾ ಒಂದು ಬಾಟ್ಲಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಆ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ಮೇಲೆ ಮನೆಯಲ್ಲಿದ್ರೂ ಸಹ ಗಿಡಗಳನ್ನ ಪಾಟ್ಗಳಲ್ಲಿ, ಚಿಕ್ಕ ಚಿಕ್ಕ ಪಾಟಲ್ಲೆಲ್ಲ ಬೆಳೆಸಿರ್ತೀವಿ. ಅಥವಾ ನೆಲದಲ್ಲಿ ಎಲ್ಲಾದರೂ ಸ್ಪೇಸ್ ಇದ್ದರೆ ನಾವು ಅಲ್ಲಾದರೂ ನಾವು ಕರ್ಬೇವಿನ ಗಿಡ ಆಗಲಿ, ದಾಸವಾಳ ಗಿಡ ಆಗಲಿ ಬೆಳೆಸ್ಕೊಂಡಿರ್ತೀವಿ. ಸೊ ಅಲ್ಲಿ ಆ ಗಿಡಗಳಿಗೆ ಈ ನೀರನ್ನು ಹಾಕೋದ್ರಿಂದ ಒಳ್ಳೆ ಫರ್ಟಿಲೈಸರ್ ಥರ ವರ್ಕ್ ಆಗುತ್ತೆ, ಗಿಡಗಳು ಸೊಂಪಾಗಿ ಬೆಳೆಯುತ್ತೆ. ಸೊ ವೇಸ್ಟು ಅಂತ ಬಿಸಾಡೋ ನೀರನ್ನು ನಾವು ಈ ರೀತಿ ಬಳಕೆ ಮಾಡ್ಬೋದು. ಮಿಕ್ಕಿರೋ ದೋಸೆ ಹಿಟ್ಟನ್ನ ಗಟ್ಟಿ ಗಟ್ಟಿಯಾಗಿ ಗಿಡಗಳಿಗೆ ಹಾಕ್ಬಾರ್ದು. ಈ ರೀತಿ ಚೆನ್ನಾಗಿ ನೀರು ಮಿಕ್ಸ್ ಮಾಡಿ ನಾವು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಅದು, ನಾವು ಶುಂಠಿನ ಹೊರಗಡೆಯಿಂದ ತರ್ತೀವಿ. ಶುಂಠಿನಲ್ಲಿ ತುಂಬ ಮಣ್ಣಿರುತ್ತೆ. ನಾವು ಶುಂಠಿನ ತಂದ ತಕ್ಷಣ ಈ ರೀತಿ ಒಂದು ಬಟ್ಲಲ್ಲಿ ನೀರು ಇಟ್ಬಿಟ್ಟು ಆ ನೀರಲ್ಲಿ ಒಂದು ಅರ್ಧ ಅವರು ಅಥವಾ 1 ಅವರು ಚೆನ್ನಾಗಿ ನೆನೆಸ್ಬಿಟ್ರೆ ಅದರಲ್ಲಿರೋ ಮಣ್ಣೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ಆಮೇಲೆ ನಾವು ಈ ರೀತಿ ಚೆನ್ನಾಗಿ ಉಜ್ಜಿಬಿಟ್ಟು ವಾಶ್ ಮಾಡಿಬಿಟ್ಟು, ಶುಂಠಿನಲ್ಲಿ ತುಂಬ ಮಣ್ಣಿರೋದ್ರಿಂದ ನಾವು ಒಂದು 2-3 ಸರಿ ಚೆನ್ನಾಗಿ ಫ್ರೆಶ್ ವಾಟರಲ್ಲಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಸ್ಪೂನು ಉಪ್ಪು ಹಾಕೋತಾ ಇದ್ದೀನಿ. ಸೊ ಈ ರೀತಿ ನಾನಿಲ್ಲಿ ಉಪ್ಪು ನೀರಲ್ಲಿ ಒಂದ್ಸರಿ ಶುಂಠಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಮತ್ತೆ ನಾವು ಗ್ಲಾಸ್ ಬಾಟ್ಲ್ ಆಗಲಿ ಅಥವಾ ಈ ರೀತಿ ಯಾವುದಾದ್ರೂ ಪ್ಲಾಸ್ಟಿಕ್ ಬಾಟ್ಲೇ ಆಗಲಿ, ಪ್ಲಾಸ್ಟಿಕ್ ಬಾಕ್ಸ್ ಆಗಲಿ, ಅದರಲ್ಲಿ ಒಂದು ಸ್ವಲ್ಪ ನೀರು ತೊಗೊಂಡು ನಾವು ವಾಶ್ ಮಾಡ್ಕೊಂಡಿರೋ ಶುಂಠಿನ ಅದರಲ್ಲಿ ಆ ನೀರಲ್ಲಿ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾವು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇರೋದ್ರಿಂದ ನಾವು ಒಂದು 2 ವಾರದವರೆಗೂ ಶುಂಠಿನ ಫ್ರೆಶ್ ಆಗಿ ಹಾಗೆ ಇಟ್ಕೋಬೋದು, ಒಣಗದೇ ಇರೋ ಹಾಗೆ. ಈ ರೀತಿ ನಾವು ಫ್ರಿಜ್ಜಲ್ಲಿ ನಾವು ಶುಂಠಿನ ಸ್ಟೋರ್ ಮಾಡಿ ಇಟ್ಕೋಬೋದು, ಫ್ರೆಶ್ ಆಗು ಇರುತ್ತೆ ಶುಂಠಿ. ಈ ಟಿಪ್ಸು ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು, ನಾವು ಒಂದೊಂದ್ಸರಿ ತುಂಬ ನಿಂಬೆಹಣ್ಣು ತರ್ತೀವಿ ಮನೆಯಲ್ಲಿ, ನಿಂಬೆಹಣ್ಣು ಇರಲಿ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣನ್ನು ಒಂದೇ ಸಲ ನಾವು 150 ರುಪೀಸ್ಗೆ ಈ ರೀತಿ ನಾವು ಜಾಸ್ತಿ ತಂದಾಗ ನಿಂಬೆಹಣ್ಣನ್ನು ತುಂಬ ದಿನದವರೆಗೂ ನಿಂಬೆಹಣ್ಣು ಹಾಳಾಗ್ದಿರ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ಜಾರ್ ಬಾಟ್ಲ್ ತೊಗೊಂಡಿದ್ದೀನಿ. ಆ ಬಾಟ್ಲಿಗೆ ನಾವು ವಾಶ್ ಮಾಡಿ ಇಟ್ಕೊಂಡಿರೋ ನಿಂಬೆಹಣ್ಣನ್ನು ಈ ರೀತಿ ನೀರು ಫಿಲ್ ಮಾಡಿಬಿಟ್ಟು ಆ ಬಾಟ್ಲಲ್ಲಿ ಹಾಕ್ಬಿಟ್ಟು ನಾವು ಕ್ಯಾಪ್ ಹಾಕ್ಬಿಟ್ಟು ನಾವು ಫ್ರಿಜ್ಜಲ್ಲಿ ಇಟ್ಟು ನಾವು ಒಂದು ವಾರಕ್ಕೊಂದ್ಸರಿ ಅಥವಾ ಒಂದು 5 ಡೇಸ್ ಒಂದ್ಸರಿ ಆ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ಈ ರೀತಿ ನಾವು ಚೇಂಜ್ ಮಾಡಿ ಆ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಡೋದ್ರಿಂದ ನಿಂಬೆಹಣ್ಣನ್ನು ತುಂಬ ದಿನದವರೆಗೂ ನಿಂಬೆಹಣ್ಣು ಫ್ರೆಶ್ ಆಗಿ ಜ್ಯೂಸಿಯಾಗಿ ಹಾಗೆ ಇರುತ್ತೆ. ಈ ಟಿಪ್ಸ್ ಎಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆದರೆ ನಾವು ಆಗಾಗ ನೀರು ಚೇಂಜ್ ಮಾಡ್ತಾ ಇರಬೇಕು. ನೆಕ್ಸ್ಟ್ ಟಿಪ್ ಬಂದು, ನಾವು ಇದೇ ರೀತಿ ನಿಂಬೆಹಣ್ಣನ್ನು ಇನ್ನೊಂದು ರೀತಿ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅಂದರೆ, ನಾನಿಲ್ಲಿ ನ್ಯೂಸ್ ಪೇಪರ್ ಆಗಲಿ ಅಥವಾ ಈ ರೀತಿ ಒಂದು ಪೇಪರ್ ಯಾವುದಾದ್ರೂ ಒಂದು ಟಿಶ್ಯೂ ಪೇಪರ್ ಆಗಲಿ ತೊಗೊಂಡು ನಾವು ತೊಗೊಂಬಂದಿರೋ ನಿಂಬೆಹಣ್ಣನ್ನು ಈ ರೀತಿ ಪೇಪರಲ್ಲಿ ಸುತ್ತಬಿಟ್ಟು, ನಾವು ಪೇಪರಲ್ಲಿ ಸುತ್ತಿಡೋದ್ರಿಂದ ಆ ಮಾಯಿಶ್ಚರು ನಿಂಬೆಹಣ್ಣಿಂದ ಹೊರಗಡೆ ಬರೋದೆಲ್ಲ ಆ ಪೇಪರು ಹೀರ್ಕೊಳ್ಳುತ್ತೆ. ಸೊ ಎಷ್ಟು ದಿನ ಆದ್ರೂ ನಿಂಬೆಹಣ್ಣು ಫ್ರೆಶ್ ಆಗಿ ಹಾಳಾಗದೇ ಇರೋ ಹಾಗೆ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ತಿಂಗಳವರೆಗೂ ನಾವು ಈ ರೀತಿ ಸ್ಟೋರ್ ಮಾಡಿ ಇಟ್ಕೋಬೋದು, ಫ್ರೆಶ್ ಆಗೇ ಇರುತ್ತೆ ನಿಂಬೆಹಣ್ಣು. ಸೊ ನೋಡಿ, ಈ ರೀತಿ ನಾವು ಒಂದು ಬಾಕ್ಸಲ್ಲಿ ಹಾಕಿ ಅಲ್ಲಿ ಲಿಡ್ಡು ಕ್ಲೋಸ್ ಮಾಡಿಬಿಟ್ಟು ನಾವು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಿಂಬೆಹಣ್ಣು ಹಾಳಾಗಲ್ಲ, ಹಾಗೆ ಫ್ರೆಶ್ ಆಗಿರುತ್ತೆ. ನಾವು ಈ ರೀತಿ ಆದರೂ ಸ್ಟೋರ್ ಮಾಡಿ ಇಟ್ಕೋಬೋದು ಬಾಕ್ಸಲ್ಲಿ, ಇಲ್ಲಾಂದರೆ ನಾವು ಒಂದು ಕವರಲ್ಲಿ ಹಾಕಿನೂ ಸಹ ನಿಂಬೆಹಣ್ಣನ್ನು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಾವು ಒಂದು ತಿಂಗಳವರೆಗೂ ನಿಂಬೆಹಣ್ಣು ಹಾಳಾಗದೇ ಇರೋ ಹಾಗೆ ಫ್ರೆಶ್ ಆಗಿ ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು, ನಾನಿಲ್ಲಿ ಒಂದು ಸ್ವಲ್ಪ ಹಾಳಾಗ್ಬಿಟ್ಟಿರುತ್ತೆ ನಿಂಬೆಹಣ್ಣು ಅಂತ ಕಪ್ಪಗಾಗ್ಬಿಟ್ಟು ತುಂಬ ಹಣ್ಣಣ್ಣ ಆಗ್ಬಿಟ್ಟಿರೋ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಈ ನಿಂಬೆಹಣ್ಣನ್ನು ನಾವು ಕೊಳ್ತೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಕೆಲವು ಸಲ ಬಿಸಾಡ್ಬಿಡ್ತೀವಿ, ತುಂಬ ಒಂಥರ ಕಪ್ಪಕ್ಕಾಗ್ಬಿಟ್ಟಿದೆ ಅಂದ್ಬಿಟ್ಟು. ಸೊ ಆ ನಿಂಬೆಹಣ್ಣನ್ನು ಬಿಸಾಡೋ ಬದಲು ನಾವು ವಾಟ್ರ್ ಫಿಲ್ಟ್ರ್ ವಾಶ್ ಮಾಡೋಕ್ಕಾಗಲಿ ಅಥವಾ ಈ ರೀತಿ ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ಅದರ ಮೇಲೆ ಒಂದು ಸ್ವಲ್ಪ ಈ ರೀತಿ tooth paste, Colgate tooth paste ತೊಗೊಂಡಿದ್ದೀನಿ. ಟೂತ್ ಪೇಸ್ಟನ್ನು ಹಾಕಿ ಇದ್ರ ಮೇಲೆ ನೀವು ಬೇಕು ಅಂದರೆ ಬೇಕಿಂಗ್ ಸೋಡಾನು ಸಹ ಹಾಕೋಬೋದು. ಈ ರೀತಿ ನಾವು ಸಿಂಕ್ ಹತ್ರ ಟ್ಯಾಪ್ ಆಗಲಿ ಅಥವಾ ಬಾತ್ರೂಮಲ್ಲಿ ಟ್ಯಾಪ್ಸ್ ಇರುತ್ತೆ, ಆ ಟ್ಯಾಪ್ಸಲ್ಲಿ ಉಪ್ಪು ಕಲೆಗಳೆಲ್ಲ ಇರುತ್ತಲ್ಲ, ಮೇಲೆ ಎಲ್ಲ ನೀರು ಬಿದ್ದು ಬಿದ್ದು ನಾವು ಸ್ನಾನ ಮಾಡಬೇಕಾದ್ರೆ ಅಥವಾ ಪಾತ್ರೆ ತೊಳಿಬೇಕಾದ್ರೆ ನೀರು ಟ್ಯಾಪ್ ಮೇಲೆಲ್ಲ ಬಿದ್ದು ಅದು ಚುಕ್ಕಿ ಚುಕ್ಕಿ ಥರ ಉಪ್ಪು ಎಲ್ಲ ಕಟ್ಬಿಟ್ಟಿರುತ್ತೆ. ಅದು ಕಲೆಗಳಾಗ್ಬಿಟ್ಟು ಚುಕ್ಕಿ ಚುಕ್ಕಿ ಥರ ಮಾರ್ಕ್ ಥರ ಆಗ್ಬಿಟ್ಟಿರುತ್ತೆ. ಸೊ ಆ ಮಾರ್ಕ್ ಹೋಗೋದಕ್ಕೆ ಈ ರೀತಿ ವೇಸ್ಟು ಅಂತ ಬಿಸಾಡೋ ನಿಂಬೆ ಹಣ್ಣನ್ನು ತೊಗೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಪೇಸ್ಟು ಮತ್ತು ನಾವು ಬೇಕು ಅಂದರೆ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ನಾವು ಆ ಟೈಲ್ಸಲ್ಲೂ ಕೆಲವು ಸಲ ನೋಡಿ ಕಪ್ಪಕ್ಕೆ ಮಾರ್ಕ್ ಆಗಿರುತ್ತೆ. ಸೊ ಅದ್ರ ಮೇಲೆಲ್ಲ ನಾವು ಈ ನಿಂಬೆಹಣ್ಣು ಮತ್ತು ಪೇಸ್ಟ್ ಹಾಕಿರೋದನ್ನು ಚೆನ್ನಾಗಿ ರಬ್ ಮಾಡಿಬಿಟ್ಟು ನಾವು ಒಂದು ಬ್ರಷ್ಷು ಅಥವಾ ನಾರು ತೊಗೊಂಡು ಚೆನ್ನಾಗಿ ಉಜ್ಜಿಬಿಟ್ಟು ವಾಶ್ ಮಾಡಿದ್ರೆ, ಅಥವಾ ಆ ನಿಂಬೆಹಣ್ಣಿಂದನೇ ಈ ರೀತಿ ಉಜ್ಜಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಮೇಲೆ ಒಂದು 2 ನಿಮಿಷ ಬಿಟ್ಟು ನಾವು ಈ ರೀತಿ ಬ್ರಷಲ್ಲಿ ವಾಶ್ ಉಜ್ಜಿ ವಾಶ್ ಮಾಡೋದ್ರಿಂದ ನೀಟಾಗಿ ಆ ಕಲೆಗಳೆಲ್ಲ ಹೊರ್ಟೋಗ್ಬಿಡುತ್ತೆ. ಉಪ್ಪಿನ ಕಲೆ ಒಂದು ಚೂರು ಸಹ ಉಳಿಯಲ್ಲ. ಸೊ ನಾವು ಈ ರೀತಿ ಆಗಾಗ ನಾವು ಟ್ಯಾಪ್ಸ್ನ ಕ್ಲೀನ್ ಮಾಡ್ಕೋತಾ ಇದ್ದರೆ ಟ್ಯಾಪ್ಸ್ ಮೇಲೆ ಉಪ್ಪಿನ ಕಲೆ ಇರಲ್ಲ, ನೀಟಾಗಿರುತ್ತೆ, ಆ ಕಲೆಗಳೆಲ್ಲ ಹೊರ್ಟೋಗ್ಬಿಡುತ್ತೆ. ಫ್ರೆಂಡ್ಸ್, ಈ ಟಿಪ್ಸು ಎಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಟೂತ್ ಬ್ರಷ್ ಚಿಕ್ಕದು ತೊಗೊಂಡು ಅದನ್ನ ಉಜ್ತಾ ಇದ್ದೀನಿ ನೀಟಾಗಿ. ನಿಂಬೆಹಣ್ಣಲ್ಲಿ ನಾವು ಆ ರಸ ಮತ್ತು ಪೇಸ್ಟನ್ನು ಮಿಕ್ಸ್ ಮಾಡಿ ನಾವು ಟ್ಯಾಪ್ಗೆಲ್ಲ ಉಜ್ಜಿದಾದಮೇಲೆ ಈ ರೀತಿ ನಾವು ಟೂತ್ ಬ್ರಷ್ಷು ಅಥವಾ ಒಂದು ನಾರು ತೊಗೊಂಡು ಚೆನ್ನಾಗಿ ಉಜ್ಜಿಬಿಟ್ಟು ನಾವು ವಾಶ್ ಮಾಡಿದ್ರೆ ಸಾಕು, ಎಷ್ಟೇ ಕಲೆಗಳಿದ್ರೂ ಸಹ ಆ ಕಲೆಗಳೆಲ್ಲ ಹೊರ್ಟೋಗ್ಬಿಡುತ್ತೆ. ನೋಡಿ, ಇಲ್ಲಿ ಟ್ಯಾಪಲ್ಲಿ ಸ್ವಲ್ಪ ಕೆಂಪು ಕೆಂಪಕ್ಕೆ ಒಂಥರ ರಸ್ಟ್ ಥರ ಆಗಿತ್ತು. ಸೊ ಅದು ಸಹ ನೀಟಾಗಿ ಹೊರ್ಟೋಗ್ಬಿಡುತ್ತೆ, ಒಂದು ಚೂರು ಸಹ ಇರಲ್ಲ. ಈ ರೀತಿ ನಾವು ಆಗಾಗ ನಿಂಬೆಹಣ್ಣು ಮತ್ತು ಪೇಸ್ಟನ್ನು ಬಳಸಿ ನಾವು ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ಟಿಪ್ಸ್ ಎಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಉಜ್ಜಿ ಆದಮೇಲೆ ನಾನಿಲ್ಲಿ ವಾಟರಲ್ಲಿ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಬೆಳ್ಳಕ್ಕಾಗಿದೆ. ಸ್ಟಾರ್ಟಿಂಗು ಕಲೆಗಳಿದ್ದಿದ್ದೆಲ್ಲ ನೀಟಾಗಿ ಹೊಟ್ಟೋಯ್ತು. ನೆಕ್ಸ್ಟ್ ಟಿಪ್ ಬಂದು ನಾವು ಮನೆಯಲ್ಲಿ ಶೃಂಗಾರನ ಡೈಲಿ ಯೂಸ್ಗೆ ಬಳಸ್ತೀನಿ. ಸೊ ಶೃಂಗಾರು ಖಾಲಿ ಆಗಿಬಿಟ್ಟಿತ್ತು. ಈ ರೀತಿ ಖಾಲಿ ಆದಾಗ ಇನ್ಸ್ಟೆಂಟಾಗಿ ಮನೆಯಲ್ಲೇ ನಾನು ಯಾವ ರೀತಿ ನಾಮನ ರೆಡಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ನಿವ್ಯಾ ಮಾಯ್ಶ್ಚರೈಸರ್ ಕ್ರೀಮ್ ತೊಗೊಂಡಿದ್ದೀನಿ. ನಾವು ಮನೆಯಲ್ಲಿ ಯಾವ ಕ್ರೀಮ್ ಬಳಸಿದ್ರೆ ಮಾಯ್ಶ್ಚರೈಸರ್ ಕ್ರೀಮು, ಆ ಕ್ರೀಮನ್ನು ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ತೊಗೋತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ನಾವು ಬೇಕಾದಾಗ ಖಾಲಿ ಆದಾಗ ತಕ್ಷಣಕ್ಕೆ ಮಾಡಿಕೊಂಡು ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಮಾಯ್ಶ್ಚರೈಸರ್ ಒಂದು ಅರ್ಧ ಸ್ಪೂನ್ ತೊಗೊಂಡು ನಾನಿಲ್ಲಿ ಮೆರೂನ್ ಕುಂಕುಮನ ತೊಗೋತಾ ಇದ್ದೀನಿ. ಕುಂಕುಮ ನಾವು ಮನೆಯಲ್ಲಿ ಹಣೆಗಿಡೋದಕ್ಕೆ ಅಂತ ಬಳಸ್ತೀವಲ್ಲ, ಆ ಕುಂಕುಮನ ತೊಗೊಂಡಿದ್ದೀನಿ. ಆ ಕುಂಕುಮನ ತೊಗೊಂಡು ನಾವು ಈ ರೀತಿ ಮಾಯ್ಶ್ಚರೈಸರ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಬಿಟ್ಟು ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಖಾಲಿ ಆದಾಗ ಮತ್ತೆ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ನಾವು ಒಂದು ಸ್ವಲ್ಪ ಒಳ್ಳೆ ಕಂಪನಿ ಕುಂಕುಮ ತೊಗೊಂಡು ಬಂದು ಇಟ್ಕೊಂಡ್ರೆ ಒಳ್ಳೆಯದು. ನಾವು ಹಣೆಗಿಡೋದ್ರಿಂದ ಅಲರ್ಜಿ ಏನೂ ಆಗಲ್ಲ. ಆವಾಗ ತುಂಬ ದಿನ ನಾವು ಯೂಸ್ ಮಾಡ್ಬೋದು. ಸೊ ಈ ರೀತಿ ಮಾಯ್ಶ್ಚರ್ ಜೊತೆ ಮಿಕ್ಸ್ ಮಾಡಿಕೊಂಡು ಕುಂಕುಮನ ಇದನ್ನು ನಾನು ಶೃಂಗಾರ ಬಾಟ್ಲು ಖಾಲಿ ಆಗಿತ್ತಲ್ಲ, ಆ ಶೃಂಗಾರ ಬಾಟ್ಲ್ ಒಳಗಡೆ ಫಿಲ್ ಮಾಡಿ ಇಟ್ಕೋತಾ ಇದ್ದೀನಿ. ನಾವು ಹಣೆಗೆ ಬೊಟ್ಟು ಇಡೋದಕ್ಕೆ ಯಾವಾಗ್ಲೂ ಸ್ಟಿಕ್ಕರ್ನ ಬಳಸೋದಕ್ಕಿಂತ ಈ ರೀತಿ ನಾಮ ಇಡೋದು ತುಂಬ ಒಳ್ಳೆಯದು. ನಾವು ಸ್ಟಿಕ್ಕರ್ನ ಬಳಸ್ತಾ ಇದ್ರೆ ಏನಾಗುತ್ತೆ ಅಂದರೆ ಆ ಗಮ್ಮು ನಾವು ಸ್ಟಿಕ್ಕರ್ ಇಡೋ ಹತ್ರ ಅಂಟ್ಕೊಂಡು ಅಂಟ್ಕೊಂಡು ಅದು ವೈಟ್ ಕಲರ್ಗೆ ಪ್ಯಾಚ್ ಥರ ಆಗ್ಬಿಡುತ್ತೆ. ಸೊ ಆ ರೀತಿ ಆಗೋದಕ್ಕಿಂತ ಈ ರೀತಿ ನಾವು ನಾಮನ ಬಳಸಿದ್ರೆ ಸೊ ಆ ಮಾರ್ಕ್ ಆಗದೆ ಇರೋ ಹಾಗೆ ಮತ್ತು ಅಲರ್ಜಿ ಆಗದೆ ಇರೋ ಹಾಗೆ ಕಂಟ್ರೋಲ್ ಮಾಡ್ಬೋದು. ನೋಡಿ, ಈಗ ನಾವು ಮನೆಯಲ್ಲೇ ಇರೋ ಸಾಮಗ್ರಿ ಬಳಸ್ಕೊಂಡು ಈಸಿಯಾಗಿ ಈ ರೀತಿ ನಾವು ನಾಮನ್ನ ರೆಡಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ನಾವು ಸ್ವಲ್ಪ ಸ್ವಲ್ಪ ಮಾಡಿಟ್ಕೊಂಡ್ರೆ ಸಾಕು. ಖಾಲಿ ಆದಾಗ ನಾವು ಒಂದೆರಡು ಸಾಮಗ್ರಿ ಬಳಸ್ಕೊಂಡು ಆರಾಮಾಗಿ ನಾವು ನಾಮನ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ದುಡ್ಡು ಸಹ ಸೇವ್ ಆಗುತ್ತೆ ಮತ್ತು ನಾವೇ ಮಾಡ್ಕೊಂಡಿದ್ದೀವಿ ಅನ್ನೋ ತೃಪ್ತಿನೂ ಸಹ ನಮಗೆ ಸಿಗುತ್ತೆ. ಈ ಟಿಪ್ಸು ಎಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ನೋಡಿ, ಶೃಂಗಾರ ಮನೆಯಲ್ಲೇ ನಾನು ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ಶೃಂಗಾರ ರೆಡಿಯಾಗಿದೆ. ನೆಕ್ಸ್ಟ್ ಟಿಪ್ ಬಂದು ನಾವು ಈ ರೀತಿ ವೈಟ್ ಶರ್ಟು, ಮಕ್ಕಳಿಗೆ ವೈಟ್ ಶರ್ಟು ಯೂನಿಫಾರ್ಮ್ ಶರ್ಟ್ ಕೊಡ್ತಾನೆ ಇರ್ತಾರೆ. ಸೊ ಸ್ಕೂಲ್ಗೆ ಹೋದಾಗ ಈ ರೀತಿ ಪೆನ್ನಲ್ಲಿ ಅವರು ಇವರು ಗೀಚ್ಬಿಟ್ಟು ಮಾರ್ಕ್ಗಳಾಗ್ಬಿಟ್ಟಿರುತ್ತೆ. ಆ ತೋಳಿನ ಮೇಲೆ ಆಗಲಿ, ಈ ರೀತಿ ಶರ್ಟಲ್ಲಿ ಆ ಬಟನ್ಸ್ ಹಾಕೋತ್ರ ಆಗಲಿ, ಎಲ್ಲಂದ್ರಲ್ಲಿ ಗೀಚ್ಬಿಟ್ಟಿರ್ತಾರೆ ಮಕ್ಕಳು. ಸೊ ಇದನ್ನು ನಾವು ಒಂದೇ ಒಂದು ಸ್ವಲ್ಪ ಕ್ಯಾಪ್ ಲಿಕ್ವಿಡ್ ಹಾಕಿ ನಾವು ಮನೆಯಲ್ಲಿ ಆ ಇಂಕ್ ಮಾರ್ಕನ್ನು ಹೋಗ್ಲಾಡಿಸ್ಬೋದು. ಇದಕ್ಕೆ ನಾನಿಲ್ಲಿ ಲಿಕ್ವಿಡ್ ತೊಗೊಂಡಿದ್ದೀನಿ, ಸ್ಯಾವ್ಲಾನು ಅಥವಾ ಡೆಟಾಲ್ ಲಿಕ್ವಿಡ್ ತೊಗೊಂಡಿದ್ದೀನಿ. ಇದು ಸ್ಯಾವ್ಲಾನು ಸ್ವಲ್ಪ ಕಲರ್ ಇರೋದ್ರಿಂದ ನಾವು ಹಾಗೆ ವಾಶ್ ಮಾಡಿಬಿಟ್ರೆ ಆ ಕಲರೆಲ್ಲ ಹೊರ್ಟೋಗ್ಬಿಡುತ್ತೆ. ಡೆಟಾಲ್ ಇದ್ದರೆ ನಾವು ಡೆಟಾಲನ್ನು ಬಳಸ್ಬೋದು. ಈ ರೀತಿ ಎಲ್ಲೆಲ್ಲಿ ಪೆನ್ ಮಾರ್ಕ್ ಆಗಿರುತ್ತೋ ಅಲ್ಲಿ ನಾವು ಒಂದು ಅರ್ಧ ಕ್ಯಾಪಷ್ಟು ಲಿಕ್ವಿಡನ್ನು ಹಾಕ್ಬಿಟ್ಟು ಟೂತ್ ಬ್ರಷ್ ತೊಗೊಂಡು ಜಸ್ಟ್ ಹಾಗೆ ರಬ್ ಮಾಡಿದ್ರೆ ಸಾಕು. ನಾವು ತುಂಬ ಉಜ್ಜೋ ಅವಶ್ಯಕತೆಯೇ ಇರೋಲ್ಲ. ನಾವು ಉಜ್ಜಿ ತಿಕ್ಕಿ ಸೋಪ್ ಹಾಕಿ ವಾಶ್ ಮಾಡೋ ಅವಶ್ಯಕತೆಯೇ ಇರೋಲ್ಲ. ಈ ರೀತಿ ಒಂದು ಸ್ವಲ್ಪ ಲಿಕ್ವಿಡ್ ಹಾಕಿದ್ರೆ ಸಾಕು. ಎಷ್ಟೇ ಮಾರ್ಕ್ ಇದ್ರೂ ಸಹ ನೋಡಿ ಸ್ವಲ್ಪ ಬ್ರಷ್ ತೊಗೊಂಡು ಈ ರೀತಿ ಮಾಡ್ಬೋದು. ಇಲ್ಲಾಂದರೆ ಕೈಯಲ್ಲಿ ನಾವು ರಬ್ ಮಾಡಿದ್ರು ಸಹ ಅದು ನೀಟಾಗಿ ಹೊರ್ಟೋಗ್ಬಿಡುತ್ತೆ. ನಾನಿಲ್ಲಿ ಟೂತ್ ಬ್ರಷ್ ತೊಗೊಂಡು ಸ್ವಲ್ಪ ರಬ್ ಮಾಡ್ತಾಯಿದ್ದೀನಿ. ಈ ರೀತಿ ಎಷ್ಟೇ ಪೆನ್ನಿನ ಕಲೆ ಇದ್ರೂ ಸಹ ನಾವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಒಂದು ಸ್ವಲ್ಪ ಡೆಟಾಲ್ ಲಿಕ್ವಿಡ್ ಇದ್ದರೆ ಸಾಕು. ಸೊ ನೋಡಿ, ಒಂದು ಚೂರು ಸಹ ಕಲೆ ಇಲ್ಲ, ನೀಟಾಗಿ ಆ ಪೆನ್ ಮಾರ್ಕೆಲ್ಲ ಹೊರ್ಟೋಗ್ಬಿಡ್ತು. ಈ ರೀತಿ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ದಾಗ ಅಥವಾ ನಾವು ಆಫೀಸ್ಗೆ ಹೋದಾಗ ಕೆಲವು ಸಲ ಏನಾಗುತ್ತೆ ಅಂದರೆ ನಾವು ಪೆನ್ ಮಾರ್ಕು ಆಗಿಬಿಡತ್ತೆ ಶರ್ಟ್ ಮೇಲೆ, ವೈಟ್ ಶರ್ಟ್ ಮೇಲಾಗಲಿ ಅಥವಾ ನಾರ್ಮಲ್ ಶರ್ಟ್ ಮೇಲೇ ಆದ್ರೂ ಸಹ ಈ ರೀತಿ ಮಾರ್ಕ್ ಆದಾಗ ನಾವು ಇದನ್ನು ಆರಾಮಾಗಿ ಈ ಟಿಪ್ಸನ್ನು ಬಳಸ್ಕೊಂಡು ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ನೋಡಿ, ವಾಟರಲ್ಲಿ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲಿ ಆ ಪೆನ್ ಮಾರ್ಕ್ ಆಗಿತ್ತೋ ಅಲ್ಲಿ ನಾನು ಡೆಟಾಲ್ ಲಿಕ್ವಿಡ್ ಹಾಕಿ ರಬ್ ಮಾಡಿದ್ನಲ್ಲ, ಸೊ ಅಲ್ಲಿ ಈ ರೀತಿ ನಾವು ವಾಟರಲ್ಲಿ ವಾಶ್ ಮಾಡಿದ ತಕ್ಷಣ ಒಂದು ಚೂರು ಸಹ ಕಲೆ ಇರಲ್ಲ, ಆರಾಮಾಗಿ ಹೊರ್ಟೋಗ್ಬಿಡುತ್ತೆ. ಸೊ ಈ ಟಿಪ್ಸ್ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮನೆ ಹತ್ರ ಅಕ್ಕಪಕ್ಕ ಬಿಲ್ಡಿಂಗ್ ವರ್ಕ್ ನಡೀತಾ ಇರೋದ್ರಿಂದ ಬ್ಯಾಕ್ಗ್ರೌಂಡಲ್ಲಿ ತುಂಬ ಸೌಂಡ್ ಬರ್ತಾ ಇರುತ್ತೆ. ಸೊ ಎಷ್ಟೇ ಟ್ರೈ ಮಾಡಿದ್ರು ಸಹ ಸೌಂಡು ತುಂಬ ಬರ್ತಾ ಇರುತ್ತೆ. ಈ ಟೈಲ್ಸ್ ವರ್ಕು ಮತ್ತು ವುಡನ್ ವರ್ಕ್ ಮಾಡ್ತಾ ಇರೋದ್ರಿಂದ, ಅಕ್ಕಪಕ್ಕ ಮನೆಗಳು ಕಟ್ತಾ ಇರೋದ್ರಿಂದ ಬ್ಯಾಕ್ಗ್ರೌಂಡಲ್ಲಿ ತುಂಬ ಸೌಂಡ್ ಬರ್ತಾ ಇದ್ರೆ ಸಾರಿ.
ನೆಕ್ಸ್ಟ್ ಟಿಪ್ ಅಂದರೆ ನಾನು ಇಲ್ಲಿ ಬಿಸಿನೀರು ತೊಗೊಂಡಿದ್ದೀನಿ. ಒಂದು ಲೋಟ ನಾವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಈ ರೀತಿ ಬಿಸಿ ನೀರು ಕುಡಿಯೋದ್ರಿಂದ ಜೀರ್ಣನೂ ಚೆನ್ನಾಗಾಗುತ್ತೆ ಮತ್ತು ಆರೋಗ್ಯಕ್ಕೂ ಸಹ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡೋದಕ್ಕೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಉಗುರು ಬೆಚ್ಚಗಿರೋ ನೀರಿಗೆ ನಾವಿಲ್ಲಿ ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಮತ್ತು ಒಂದು ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೋತಾ ಇದ್ದೀನಿ. ಇಷ್ಟನ್ನು ಮಿಕ್ಸ್ ಮಾಡಿ ನಾವು ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ ಮತ್ತು ನಾವು ನಿಂಬೆಹಣ್ಣಿನ ರಸ ಹಾಕ್ಕೊಂಡಿರೋದ್ರಿಂದ ನಮಗೆ ವಿಟಮಿನ್ ಸಿನೂ ಸಿಗುತ್ತೆ. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಒಂದು ಹಳೆ ಸಾಕ್ಸ್ ತೊಗೊಂಡಿದ್ದೀನಿ. ನಾವು ಹಳೆ ಸಾಕ್ಸನ್ನು ಬಿಸಾಡೋ ಬದಲು ಈ ರೀತಿ ನಾವು ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಟೀ ಸ್ಟೈನರ್ ತೊಗೊಂಡಿದ್ದೀನಿ. ಸಾಕ್ಸು ಮತ್ತು ಸ್ಟೈನರ್ ಇದ್ದರೆ ಸಾಕು, ನಾವು ಆರಾಮಾಗಿ ಗ್ಯಾಸ್ ಒಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಬರ್ನರ್ ಒಳಗಡೆ ಹೋಲ್ ಇರುತ್ತಲ್ಲ, ಹೋಲ್ ಒಳಗಡೆ ನಾವು ಯೂಸ್ ಮಾಡ್ತಾ ಮಾಡ್ತಾ ಆ ಡಸ್ಟ್ ಎಲ್ಲ ಹೋಗಿ ಕೂತ್ಬಿಟ್ಟಿರುತ್ತೆ. ಅದು ಒಳಗಡೆ ಕೂತ್ಬಿಟ್ಟಿರೋದ್ರಿಂದ ಕೆಲವು ಸಲ ಫ್ಲೇಮು ನಾವು ಸ್ಟವ್ ಹಚ್ಚಿದಾಗ ರೆಡ್ಗೆ ಬರುತ್ತೆ ಮತ್ತು ಬ್ಲೂಯಿಶ್ ಆಗಿ ಬರುತ್ತೆ. ಖಾಲಿ ಆಗ್ತಾ ಬೇಗ ಬೇಗ ಖಾಲಿ ಆಗಿಬಿಡುತ್ತೆ. ತುಂಬ ಡಸ್ಟ್ ಕೂತ್ಬಿಟ್ಟು ಒಳಗಡೆ ಎಲ್ಲ ಫ್ಲೇಮು ಸಹ ಸರಿಯಾಗಿ ಬರ್ತಾ ಇರಲ್ಲ. ನಾವು ಒಂದು ಟೀ ಸ್ಟೈನರ್ ತೊಗೊಂಡು ಅದಕ್ಕೆ ಒಂದು ಸಾಕ್ಸನ್ನು ತೊಗೊಂಡು ಈ ರೀತಿ ಸಾಕ್ಸನ್ನು ಹಾಕ್ಬಿಟ್ಟು ಹಳೆ ಸಾಕ್ಸನ್ನು ಈ ರೀತಿ ಒಳಗಡೆ ಬರ್ನರ್ನ ತೆಗೆದ್ಬಿಟ್ಟು ಆ ಬರ್ನರ್ ಒಳಗಡೆ ಹೋಲ್ ಇರುತ್ತಲ್ಲ ಅಲ್ಲಿ ನೀಟಾಗಿ ಸಾಕ್ಸಿಂದ ಈ ರೀತಿ ರಬ್ ಮಾಡಿಬಿಟ್ರೆ ಆ ಡಸ್ಟ್ ಎಷ್ಟಿದ್ರೂ ಸಹ ಅದು ಹೊರಗಡೆ ಬಂದುಬಿಡುತ್ತೆ. ಈ ರೀತಿ ನಾವು ಆಗಾಗ ಕ್ಲೀನ್ ಮಾಡ್ಕೊಡ್ತಾ ಇದ್ದರೆ ಗ್ಯಾಸು ಸಹ ಸೇವ್ ಆಗುತ್ತೆ ಮತ್ತು ಆ ಬರ್ನರಲ್ಲಿ ಫ್ಲೇಮು ತುಂಬ ಕಮ್ಮಿ ಬರ್ತಾ ಇರುತ್ತಲ್ಲ ಅದು ಸಹ ಕಂಟ್ರೋಲ್ ಆಗುತ್ತೆ. ಮತ್ತು ಡಸ್ಟು ಒಳಗಡೆ ಎಲ್ಲ ಕೂತ್ಬಿಟ್ಟಿರುತ್ತೆ, ಅದನ್ನು ಸಹ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಈ ರೀತಿ ನಾವು ಗ್ಯಾಸ್ ಬರ್ನರ್ನ ತೆಗೆದು ಆವಾಗ ಆವಾಗ ಹೋಲ್ ಒಳಗಡೆ ಎಲ್ಲ ನೀಟಾಗಿ ಸ್ಟೈನರ್ ಬ್ಯಾಕ್ ಸೈಡ್ಗೆ ಈ ರೀತಿ ಸಾಕ್ಸನ್ನು ಹಾಕಿ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಬರ್ನರ್ ಒಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಫ್ರೆಂಡ್ಸ್ ನೋಡಿ ಎಷ್ಟು ಡಸ್ಟ್ ಇದೆ, ಆ ಡಸ್ಟೆಲ್ಲ ನಾವು ಈ ರೀತಿ ಕ್ಲೀನ್ ಮಾಡ್ಕೋತಾ ಇರಬೇಕು ಆಗಾಗ. ಈ ಟಿಪ್ಸು ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ಸ್ಟವ್ನ ಹಚ್ಕೋತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ನಾವು ಒಂದು ಹಳೆ ಟೂತ್ ಬ್ರಷ್ ಇರುತ್ತೆ, ನಾವು ಟೂತ್ ಬ್ರಷ್ನ ಯೂಸ್ ಮಾಡಿ ಬಳಸಿದಾದ್ಮೇಲೆ ಅದನ್ನ ಬಿಸಾಡೋ ಬದಲು ಈ ರೀತಿ ಕೆಲವೊಂದು ಮನೆ ಕೆಲಸಗಳಿಗೆ ಬಳಕೆ ಮಾಡ್ಕೋಬೋದು. ಸ್ಟವ್ ಹಚ್ಚಿ ನಾನಿಲ್ಲಿ ಒಂದು ಚಾಕುನ ಬಿಸಿ ಮಾಡ್ಕೋತಾ ಇದ್ದೀನಿ. ಚಾಕುನ ಚೆನ್ನಾಗಿ ಬಿಸಿ ಮಾಡಿಕೊಂಡು ನಾನಿಲ್ಲಿ ಒಂದು ಹಳೆ ಟೂತ್ ಬ್ರಷ್ ತೊಗೊಂಡಿದ್ದೀನಿ. ಆ ಟೂತ್ ಬ್ರಷ್ ಮೇಲೆ ತುದಿ ಇರುತ್ತಲ್ಲ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಬ್ರಷ್ ಭಾಗನ ಈ ರೀತಿ ಕಟ್ ಮಾಡ್ಕೋಬೇಕು. ನಾವು ಈ ರೀತಿ ಚಾಕುನ ಬಿಸಿ ಮಾಡಿ ಕಟ್ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ಆ ಬ್ರಷನ್ನು ಸಪ್ರೇಟ್ ಮಾಡ್ಕೋಬೋದು. ಸೊ ಈ ರೀತಿ ಸಪ್ರೇಟ್ ಮಾಡ್ಕೊಂಡಾದ್ಮೇಲೆ ನಾವು ಕಟ್ ಮಾಡ್ಕೊಂಡಿದ್ದೀವಲ್ಲ ಟೂತ್ ಬ್ರಷಿನ ಭಾಗ, ಆ ಭಾಗನ ತೊಗೊಂಡು ಈ ರೀತಿ ಸ್ವಲ್ಪ ಬಿಸಿ ಮಾಡಿಕೊಂಡು ಈ ರೀತಿ ನಾವು ಆ ಸೆಂಟರ್ಗೆ ಈ ರೀತಿ ಫಿಕ್ಸ್ ಮಾಡ್ಕೋಬೇಕು. ಈಗ ನಾವು ಚಿಕ್ಕದಾದ ಒಂದು ಕ್ಲೀನಿಂಗ್ ಬ್ರಷ್ನ ರೆಡಿ ಮಾಡ್ಕೋತಾ ಇದ್ದೀವಿ. ಈ ರೀತಿ ಸ್ವಲ್ಪ ಅದನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ಅದು ಸ್ವಲ್ಪ ಕರ್ಗದ ಮೇಲೆ ಈ ರೀತಿ ಆ ಟೂತ್ ಬ್ರಷ್ ಭಾಗ ಇರುತ್ತಲ್ಲ ಆ ಸೆಂಟರ್ಗೆ ಈ ರೀತಿ ಫಿಕ್ಸ್ ಮಾಡ್ಕೋಬೇಕು. ನಾವು ಸಡನ್ನಾಗಿ ಈ ರೀತಿ ಫಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಇಟ್ಕೊಂಡಿದ್ರೆ ಅದು ಅಂಟ್ಕೊಳ್ಳುತ್ತೆ. ನಾವು ಕೈ ಮೂವ್ ಮಾಡಿಬಿಟ್ರೆ ಅದೇನಾಗುತ್ತೆ ಅಂದರೆ ಬೇಗ ಅದು ಅಂಟ್ಕೊಳ್ಳಲ್ಲ, ಸೈಡ್ಗೆ ಹೊಟ್ಟೋಗ್ಬಿಡುತ್ತೆ. ಸೊ ಈ ರೀತಿ ಒಂದು ಸ್ವಲ್ಪ ಹೊತ್ತು ಹಾಗೆ ಒಣಗೋಕ್ಕೆ ಬಿಟ್ಬಿಟ್ರೆ ಅದು ನೀಟಾಗಿ ಅಂಟ್ಕೊಳ್ಳುತ್ತೆ. ಈ ರೀತಿ ಕಾರ್ನರ್ಸಲ್ಲೆಲ್ಲ ಕ್ಲೀನ್ ಮಾಡೋದಕ್ಕೆ ಒಂದು ಕ್ಲೀನಿಂಗ್ ಟೂತ್ ಬ್ರಷು ರೆಡಿಯಾಗಿದೆ. ಈ ರೀತಿ ವೇಸ್ಟು ಅಂತ ಬಿಸಾಡೋ ಟೂತ್ ಬ್ರಷನ್ನು ನಾವು ಈ ರೀತಿ ಬಳಕೆ ಮಾಡ್ಬೋದು. ನಾವು ಈ ಸ್ಲೈಡಿಂಗ್ ವಿಂಡೋಸ್ ಎಲ್ಲ ಇರೋದಲ್ಲ, ಆ ಕಾರ್ನರ್ಸಲ್ಲಿ ಮತ್ತು ಈ ರೀತಿ ಕಿಟಕಿ ಕಾರ್ನರ್ಸಲ್ಲೆಲ್ಲ ಕ್ಲೀನ್ ಮಾಡೋದಕ್ಕೆ ಒಂದೊಳ್ಳೆ ಕ್ಲೀನಿಂಗ್ ಬ್ರಷನ್ನು ಮನೆಯಲ್ಲೇ ಈ ರೀತಿ ವೇಸ್ಟು ಟೂತ್ ಬ್ರಷನ್ನು ಬಳಸ್ಕೊಂಡು ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ಇದರಲ್ಲಿ ತುಂಬ ನೀಟಾಗಿ ಕಾರ್ನರ್ಸಲ್ಲೆಲ್ಲ ಕ್ಲೀನ್ ಮಾಡ್ಕೋಬೋದು. ಈ ಟಿಪ್ಸು ನಿಮಗೆಲ್ಲ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.